20 ವರ್ಷ ಆದರೂ ಗ್ರಾಮ ಪ್ರತಿನಿಧಿ ಸೇವೆ ಇನ್ನೂ ಕೂಡ ಕಾಯಂ ಆಗಲಿಲ್ಲ. ಈ ಹಿನ್ನೆಲೆಯಲ್ಲಿ ಇಂಧನ ಇಲಾಖೆ ಕದ ತಟ್ಟಿದ್ದಾರೆ ಗ್ರಾಮ ಪ್ರತಿನಿಧಿಗಳು. ಸದ್ಯ ಸಿಎಂ ಸಿದ್ದರಾಮಯ್ಯಗೆ ಪತ್ರದ ಮೂಲಕ ಮನವಿ ಸಲ್ಲಿಸುವಂತ ಕೆಲಸವನ್ನು ಕೂಡ ಇವರು ಮಾಡ್ತಾ ಇದ್ದಾರೆ. ಇಂಧನ ಇಲಾಖೆ ಸಚಿವ ಕೆಜೆ ಜಾರ್ಜ್ಗೆ ಪತ್ರವನ್ನು ಬರೆದು ಮನವಿಯನ್ನ ಮಾಡಿಕೊಂಡಿದ್ದಾರೆ. ಸ್ಪಂದನೆ ಸಿಗದ ಹಿನ್ನೆಲೆಯಲ್ಲಿ ಜಾರ್ಜ್ ಅವರಿಗೆ ಲೆಟರ್ ಬರೆದು ಬರೆದು ಸಾಕಾಯಿತು, ಲೆಟರ್ಗೆ ರೆಸ್ಪಾನ್ಸ್ ಇಲ್ಲ. ಸ್ಪಂದನೆ ಸಿಗದ ಹಿನ್ನೆಲೆ ಇರೋ ಕಾರಣಕ್ಕೆ ಮುಖ್ಯಮಂತ್ರಿಗಳಿಗೆ ಪತ್ರವನ್ನು ಬರೆದಿದ್ದಾರೆ. ಮಾಜಿ ಸಿಎಂ ಎಸ್.ಎಂ. ಕೃಷ್ಣ ರಿಂದ ಕೆಲಸ ಕಾಯಂ ಭರವಸೆ ಇತ್ತು. ಇಲ್ಲಿವರೆಗೆ ಹಲವು ಸರ್ಕಾರಗಳು ಬದಲಾದವು. ಎಸ್.ಎಂ. ಕೃಷ್ಣ ಅವರಾದ್ಮೇಲೆ ಸಾಕಷ್ಟು ಮುಖ್ಯಮಂತ್ರಿಗಳು ಬದಲಾದರು, ಸರ್ಕಾರಗಳು ಬೇರೆ ಬೇರೆ ಪಕ್ಷದ ಸರ್ಕಾರಗಳು ಬಂತು. ಆದರೆ ಇವರ ಬೇಡಿಕೆ ಮಾತ್ರ ಇನ್ನೂ ಈಡೇರಿಲ್ಲ. 20 ವರ್ಷ, ಬರೋಬ್ಬರಿ 20 ವರ್ಷ ಆಗಿದೆ. ಕೆಲಸ ಕಾಯಂ ಮಾಡಿ, ಗ್ರಾಮ ಪ್ರತಿನಿಧಿ ಸೇವೆಯನ್ನ ಕಾಯಂ ಮಾಡಿ ಅಂತ ಹೇಳಿ ಅಲ್ದು ಅಲ್ದು ಸಾಕಾಗಿದೆ, ಲೆಟರ್ ಬರೆದು ಬರೆದು ಸಾಕಾಗಿದೆ. ಇಂಧನ ಸಚಿವ ಕೆಜೆ ಜಾರ್ಜ್ ಅವರಿಗೂ ಕೂಡ ಲೆಟರ್ ಅನ್ನ ಬರೆದ್ರು, ಸರ್ ದಯವಿಟ್ಟು ಕೆಲಸ ಒಂದು ಕಾಯಂ ಮಾಡಿಕೊಡಿ ಅಂತ ಕೇಳ್ಕೊಂಡ್ರು. ಆದರೆ ಅದಕ್ಕೂ ಕೂಡ ಸ್ಪಂದನೆ ಸಿಕ್ಕಿಲ್ಲ ಎನ್ನುವಂಥದ್ದು ಗೊತ್ತಾಗ್ತಾ ಇದೆ. ಸ್ಪಂದನೆ ಸಿಗದ ಹಿನ್ನೆಲೆಯಲ್ಲಿ ಈಗ ಮುಖ್ಯಮಂತ್ರಿಗಳಿಗೆ ಪತ್ರದ ಮೂಲಕ ಮನವಿಯನ್ನು ಸಲ್ಲಿಸಿದ್ದಾರೆ ಎನ್ನುವಂಥದ್ದು ಗೊತ್ತಾಗಿದೆ. ಕಾದ್ ನೋಡಬೇಕಾಗುತ್ತೆ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು ಯಾವ ರೀತಿಯಾಗಿ ನಿರ್ಧಾರವನ್ನು ತೆಗೆದುಕೊಳ್ತಾರೆ ಅಂತೇಳಿ. ಇಂಧನ ಇಲಾಖೆಗೆ ಸಾಕಷ್ಟು ಬಾರಿ ಮನವಿಯನ್ನ ಮಾಡ್ಕೊಂಡಿದ್ರು ಇವರು. ನಮ್ಮ ಕೆಲಸವನ್ನ ಕಾಯಂ ಮಾಡಿಕೊಡಿ, ನಮ್ಮ ಕೆಲಸ ಕಾಯಂ ಮಾಡಿಕೊಡಿ ಅಂತೇಳಿ ಸಾಕಷ್ಟು ಬಾರಿ ಅಲ್ಲಿ ಕೇಳ್ಕೊಂಡ್ರು. ಹಾಗೆಯೇ ಕಳೆದ 20 ವರ್ಷಗಳಿಂದ ನಿರಂತರವಾಗಿ ಇದೇ ವಿಚಾರವಾಗಿ ಹೋರಾಟ ಮಾಡ್ಕೊಂಡು ಬಂದರು. ಆದರೂ ಕೂಡ ಫಲ ಇನ್ನೂ ಸಿಕ್ಕಿಲ್ಲ. ಎಲ್ಲಿಂದ ಎಲ್ಲಿ ತನಕ ಹೋರಾಟ ಅಂತ ಹೇಳಿದ್ರೆ, ಎಸ್.ಎಂ. ಕೃಷ್ಣ ಅವರು ಮುಖ್ಯಮಂತ್ರಿ ಆಗಿದ್ದಂಥ ಸಂದರ್ಭದಲ್ಲಿ ಒಂದು ಭರವಸೆಯನ್ನ ಕೊಟ್ಟಿದ್ರು. ಗ್ರಾಮ ಪ್ರತಿನಿಧಿ ಸೇವೆ ಏನಿದೆ ಇದನ್ನ ಕಾಯಂ ಮಾಡ್ತೀವಿ, ನಿಮ್ಮ ಕೆಲಸವನ್ನ ಕಾಯಂ ಮಾಡ್ತೀವಿ ಅನ್ನುವಂಥ ಭರವಸೆಯನ್ನ ಕೊಟ್ಟಿದ್ರು. ಆದ್ರೆ ಇದುವರೆಗೂ ಕೂಡ ಆಗ್ಲಿಲ್ಲ. ನಾನು ಆಗ್ಲೇ ಹೇಳ್ತಾ ಇದ್ದೆ, ಸಾಕಷ್ಟು ಸರ್ಕಾರಗಳು ಬದಲಾದವು, ಎಲ್ಲವೂ ಬದಲಾದವು, ಆದ್ರೆ ಇವ್ರ ಕೆಲಸ ಮಾತ್ರ ಕಾಯಂ ಆಗಿಲ್ಲ. ಮಾಹಿತಿ ಕೊಡ್ತಾರೆ ನಮ್ಮ ಪ್ರತಿನಿಧಿ ಭವ್ಯ. ಎಸ್, ಸಾಕಷ್ಟು ವರ್ಷಗಳ ಬೇಡಿಕೆ ಇದೆ, ಇನ್ನೂ ಕೂಡ ಈಡೇರಲಿಲ್ಲ. ಈ ಒಂದು ಕಾರಣಕ್ಕಾಗಿ ತಮ್ಮ ಅಳಲನ್ನ ಅವರು ತೋಡಿಕೊಳ್ತಾ ಇದ್ದಾರೆ. ಮಾಹಿತಿ ಕೊಡ್ತಾರೆ ನಮ್ಮ ಪ್ರತಿನಿಧಿ ಭವ್ಯ, ದೂರವಾಣಿ ಸಂಪರ್ಕದಲ್ಲಿ ಜಾಯ್ನ್ ಆಗ್ತಾ ಇದ್ದಾರೆ. ಭವ್ಯ, 20 ವರ್ಷದಿಂದ ನಿರಂತರವಾಗಿ ಕೆಲಸ ಕಾಯಂ ಮಾಡಿ ಅಂತೇಳಿ ಹೋರಾಟವನ್ನ ಮಾಡ್ತಾ ಇದ್ದಾರೆ, ಇನ್ನೂ ಕೂಡ ಕೆಲಸ ಕಾಯಂ ಆಗ್ಲಿಲ್ಲ. ಸದ್ಯ ಮುಖ್ಯಮಂತ್ರಿಗಳಿಗೆ ಪತ್ರವನ್ನ ಬರೆದಿದ್ದಾರೆ. ಯಾಕೆ ಎಲ್ಲಾ ಸರ್ಕಾರಗಳಿಗೂ ಇವ್ರ ಬಗ್ಗೆ ಇಷ್ಟು ನಿರ್ಲಕ್ಷ್ಯ ಅಂತೇಳಿ?
ಎಸ್, ಖಂಡಿತ. ಯಾಕಂದ್ರೆ ಇಂಧನ ಇಲಾಖೆಗೆ ಕೂಡ ಬಹಳಷ್ಟು ಬಾರಿ ಇವರು ಪತ್ರವನ್ನ ಬರ್ದಿರುವಂತದ್ದು. ಒಂದು ಕಡೆ ಇವರಿಗೆ ಸ್ಯಾಲ್ರಿ ಕರೆಕ್ಟ್ ಆಗಿ ಆಗಲ್ಲ, 2-3 ತಿಂಗಳಿಗೊಮ್ಮೆ ಸ್ಯಾಲ್ರಿ ಕೂಡ ಆಗೋದು. ಹಾಗೇನೆ ಇವರ ಏನು ವಿಮೆ ಇದೆ, ಸೇವಾ ಭದ್ರತೆ, ಅದು ಕೂಡ ಇವರಿಗೆ ಅಷ್ಟೊಂದು ಕೊಡ್ತಾ ಇಲ್ಲ. ವಿಮೆ ಅನ್ನೋದು ಕೊಡ್ತಾನೆ ಇಲ್ಲ. ಯಾಕಂದ್ರೆ ವಿಮೆ ಬಹಳಷ್ಟು ಪ್ರಾಮುಖ್ಯತೆಯನ್ನು ಹೊಂದಿರುವಂತದ್ದು. ಅವ್ರಿಗೆ ಏನಾದ್ರೂ ಕೆಲಸ ಮಾಡ್ತಾ ಇರುವಾಗ ಏನಾದ್ರೂ ಅವಘಡ ಸಂಭವಿಸಿದ್ರೆ ಅವರ ಕುಟುಂಬಸ್ಥಕ್ಕೆ ಅಂದ್ರೆ ಇಷ್ಟ ಅಂತ ಹಣ ಆದ್ರೂ ಹೋಗುತ್ತೆ, ಬಟ್ ಅದು ಕೂಡ ಇಲ್ಲ. ಸದ್ಯ ಕಳೆದ 20 ವರ್ಷದಿಂದ ಗ್ರಾಮ ಪ್ರತಿನಿಧಿಗಳು ಸೇವೆಯನ್ನ ಮಾಡ್ತಾ ಇದ್ದಾರೆ. ಸೊ ಈ ಹಿಂದೆ ಸಿಎಂ ಆಗಿದ್ದ ಮಾಜಿ ಸಿಎಂ ಎಸ್.ಎಂ. ಕೃಷ್ಣ ಅವ್ರಿಗೆ ಕೂಡ ಮನವಿಯನ್ನ ಮಾಡಿದ್ರು. ಸೊ ಈ ಸಂದರ್ಭದಲ್ಲಿ ಅವ್ರು ಭರವಸೆಯನ್ನ ಕೂಡ ಕೊಟ್ಟಿದ್ರು. ಆದ್ರೆ ಅಲ್ಲಿಂದ ಇಲ್ಲಿವರೆಗೆ ಕೂಡ ಬರ್ತಿರುವಂತಹ ಸರ್ಕಾರ ಮಾಡ್ತೀವಿ ಅನ್ನೋ ಮಾತನ್ನ ಮಾತ್ರ ಕೊಡ್ತಿದ್ದಾರೆ ವಿನಃ ಯಾರು ಕೂಡ ಇಲ್ಲಿವರೆಗೆ ಇವರನ್ನ ಕಾಯಂ ಮಾಡ್ತಾ ಇಲ್ಲ. ಸದ್ಯ ಹೀಗಾಗಿ cmsiddaramayya ಅವರಿಗೆ ಪತ್ರದ ಮೂಲಕ ಮನವಿಯನ್ನ ಮಾಡಿದ್ದಾರೆ. ಅಷ್ಟು ಮಾತ್ರ ಅಲ್ಲದೆ ಇಂಧನ ಇಲಾಖೆ ಸಚಿವ ಕೆಜೆ ಜಾರ್ಜ್ ಅವರಿಗೆ ಕೂಡ ಪತ್ರದ ಮೂಲಕ ಮನವಿ ಮಾಡಿರುವಂತದ್ದು. ಅಂದ್ರೆ ಹಲವು ಸರ್ಕಾರಗಳು ಬಂದು ನಮ್ಗೆ ಭರವಸೆಯನ್ನ ಈಡೇರಿಸಿಲ್ಲ. ಗ್ರಾಮ ಪ್ರತಿನಿಧಿಗಳಾಗಿ ನಾವು ಮೀಟರ್ ರೀಡರ್ ಆಗಿರ್ಬೋದು, ಸೊ ಪ್ರತಿಯೊಂದು ಗ್ರಾಮದಲ್ಲಿ ಕೂಡ ನಾವು ಕೆಲಸವನ್ನ ಮಾಡ್ತಾ ಇದ್ದೀವಿ. ಸೊ ಈ ಸಂದರ್ಭದಲ್ಲಿ ನಮ್ಮ ಜೀವನಕ್ಕೆ ಏನಾದ್ರೂ ತೊಂದರೆ ಆದ್ರೆ ಯಾರು ಕೂಡ ಕೇಳೋರಿಲ್ಲ. ಸೊ ಹೀಗಾಗಿ ನಮ್ಮನ್ನ ಕಾಯಂಗೊಳಿಸಿದ್ರೆ ನಮ್ಮ ಕುಟುಂಬಸ್ಥರಿಗೆ ಸಹಾಯ ಆಗ್ಬೋದು. ಹಾಗೇನೆ ಆ ಗ್ರಾಮದಲ್ಲಿ ಕೆಲಸ ಮಾಡ್ತಿರೋ ಕಾರಣಕ್ಕಾಗಿ ನಮ್ಮ ಮಕ್ಕಳು ಬಹಳಷ್ಟು ಬಡತನದಿಂದ ಕೂಡಿರ್ತಾರೆ. ಸೊ ಅವರ ಸಾಲ ಖರ್ಚುಗಳಾಗಿರ್ಬೋದು, ಆಹಾರ ವಿಚಾರ ಆಗಿರ್ಬೋದು, ಎಲ್ಲವೇ ಸರಿದೂಗಿಸೋದಕ್ಕೆ ಕಾಯಂ ಮಾಡಿದ್ರೆ, ಅಂದ್ರೆ ಬರುವಂತ ರಿಟೈರ್ಡ್ ಆದ್ರೆ ಪೆನ್ಷನ್ ದುಡ್ಡು ಆಗಿರ್ಬೋದು, ಸೊ ಇದೆಲ್ಲ ನಮ್ಗೆ ಉಪಯೋಗ ಆಗುತ್ತೆ. ಸೊ ಹಾಗಾಗಿ ಸುಮಾರು 5,000ಕ್ಕೂ ಹೆಚ್ಚು ಗ್ರಾಮ ಪ್ರತಿನಿಧಿಗಳಿದ್ದಾರೆ. ಸೊ ಇವರನ್ನ ಕಾಯಂ ಮಾಡ್ಬೇಕಂತ ಮನವಿ ಮಾಡಿದ್ದಾರೆ. ಸದ್ಯ ಇಂಧನ ಇಲಾಖೆ ಅಧಿಕಾರಿಗಳಂತೂ ರೆಸ್ಪಾನ್ಸ್ ಮಾಡಿಲ್ಲ. ಸದ್ಯ ಸಿಎಂ ಆದ್ರೂ ಇದಕ್ಕೆ ಮನವಿಯನ್ನ ಸ್ಪಂದನೆ ಕೊಟ್ಟು ಇವರನ್ನ ಕಾಯಂ ಮಾಡ್ತಾರ ಅನ್ನೋದು ಕೂಡ ಕಾದ್ ನೋಡ್ಬೇಕಾಗುತ್ತೆ. ಸಂಪತ್.
Thank you ಭವ್ಯ ತಮ್ಮೆಲ್ಲ ಡೀಟೇಲ್ಸ್ಗಾಗಿ. Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ 292, ಜಿಯೋ ಟಿವಿ 1334, ಯು ಡಿಜಿಟಲ್ 162, ಸಿಟಿ ಕೇಬಲ್ 51, GTPL 17, Abhishek cables 821, rock line telecommunication 51, Shri Basaveshwara number 60, Vinayaka digital number 53, in digital number 896ರಲ್ಲಿ. ನಿಮ್ಮಿಷ್ಟದ Zee Kannada News ನೋಡಿ ಆನಂದಿಸಿ.